ಮನುಷ್ಯತ್ವ ಇದೆ, ನಾವು ವಾಸ್ತವಿಕದ ಅರ್ಥ ಆಗಿದೆ. ಯಾವುದೇ ಕಾರಣಕ್ಕೂ ಕಾನೂನು ಹೋರಾಟ ಮಾಡಲ್ಲ, ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿರೋದು.
ನಾವ್ಯಾರು ಕಾನೂನಿಗೆ ದೊಡ್ಡವರಲ್ಲ, ನಾವು ಕಾನೂನು ಏನಿದೆಯೋ ಅದನ್ನ ಪಾಲನೆ ಮಾಡುವಂತವ್ರು ನಾವೆಲ್ಲರೂ.
ನೀವು ತಾವು ಮೊನ್ನೆನೇ ಬರ್ತೀವಿ ಅಂದ್ರೆ ನಾವು ಬೇರೆ ಅಪಾಯಿಂಟ್ಮೆಂಟ್ ತಗೊಂಡ್ಬಿಟ್ಟಿದ್ವಿ ಅಲ್ಲೇ ಬೆಂಗಳೂರಲ್ಲಿ.
ಗೊತ್ತಾಯ್ತು, ವಿಚಾರ.
ಆದ್ರಿಂದಾನೇ ನಾವು
ನೀವು ಅಲ್ಲಿ ಬಂದಿದ್ದು ನನಗೆ ನಿನ್ನೆ ಗೊತ್ತಾಯ್ತು. ನಾನು ಬಂದ್ಮೇಲೆ ನಾನು ಅಲ್ಲಿ ಹೋಗಿದ್ದೆ.
ಉದ್ದೇಶ ಅದೇ ಸರ್, ಇನ್ನೇನು ಇರ್ಲಿಲ್ಲ. ನಿಮ್ಗೆ ಇದು ಮಾಡ್ಬೇಕು.
ನನಗೆ ಅಲ್ಲೇ ಗೊತ್ತಾಯ್ತು, ಹೇಳಿದ್ರು ಅವರು.
ಅಪಾಯಿಂಟ್ಮೆಂಟ್ ತಗೊಂಡ್ಬಿಟ್ಟಿದ್ವಿ ನಾವು ಆಗ್ಲೇ.
ನಾನು ಹೇಳಿದ್ರು ಬಂದಿದ್ರು.
ಇವರು ಮಾಜಿ ಅಧ್ಯಕ್ಷರು, ಇವರು ಮಾಜಿ ಅಧ್ಯಕ್ಷರು.
ನಾವೆಲ್ಲ ಒಂದ್ ನಿಮಿಷ, ನಾವೆಲ್ಲ ಚಿತ್ರರಂಗದವರು. ಚಿತ್ರರಂಗದ ಇಡೀ ಚಿತ್ರರಂಗದ ಪರವಾಗಿ ಕ್ಷಮೆ ಕೋರಕ್ ಬಂದಿದ್ದೀವಿ.
ದೊಡ್ಡ ಮಾತಾಡ್ಬಿಟ್ರಿ ಸರ್.
ಇಡೀ ಚಿತ್ರರಂಗದ ಪರವಾಗಿ ಕ್ಷಮೆ ಕೋರಕ್ ಬಂದಿದ್ದೀವಿ. ತಪ್ಪಿತಸ್ಥರಿಗೆ ಖಂಡಿತ
ತಮ್ಮ ಸಿನಿಮಾದಲ್ಲಿ ತೋರಿಸೋದು ಮಾನವೀಯತೆ, ಅದನ್ನೇ ತೋರಿಸೋದು. ಆದ್ರೆ ನಿಜ ಜೀವನದಲ್ಲಿ ಆಗಿರೋದು ಈ ರೀತಿ. ಇಡೀ ಸಮಾಜ ಚಿತ್ರ ಫೀಲ್ಡ್ಗೆ ಕೆಟ್ಟ ಅಪಮಾನ ಬಂದಂಗೆ ಆಗಿದೆ. ಆಗಿದೆ. ಆದ್ರೂ ಕೂಡ ನಾವು ಆ ರೀತಿ ಹಂಗಾದ್ರೆ ದಿನಾ ನೂರಾರು.
ಸರಣ್ಯ ಶೇಂಗಾ ಬೆಳೆದು ರೈತೋದ್ಯಮಿಯಾಗಿ ವರ್ಷಕ್ಕೆ 30 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸಾವಿರಾರು ಕೊಲೆ ಆಗ್ಬೇಕಾಯ್ತು ಬರೀ ಮೆಸೇಜ್ಗೋಸ್ಕರ ಈ ತರ ಮಾಡೋದಾದ್ರೆ ಸಾವಿರಾರು ಕೊಲೆ ಆಗ್ಬೇಕಾಯ್ತು.
ಈಗ ನೋಡಿ, ನೀವೊಂದು ಮಾತು ಹೇಳಿದ್ರಿ, ನನ್ನ ಮಗ ಸತ್ತ, ಆದ್ರೆ ಇಂಥ
ಮುಂದೆ
ಈ ರೀತಿ ನನ್ನ ಮಗನ ಸಾಯಿಸಿದ್ರಲ್ಲ ಅಂತ ಹೇಳಿದ್ರಲ್ಲ, ನಮಗೆ ಯಾವಾಗ ಕರಳು ಕಿತ್ತು ಬರುತ್ತೆ. ಯಾವುದೇ ಕಾರಣದಲ್ಲೂ ನಾವು ನಿಮಗೆ ಸಾಂತ್ವನ ಹೇಳಕ್ ಬಂದಿದ್ವಿ, ಧೈರ್ಯವಾಗಿರಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ, ಇಡೀ ಚಿತ್ರರಂಗ ನಿಮ್ಮ ಜೊತೆ ಇದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ.
ದೊಡ್ಡವರ ಮಾತು ಚಿತ್ರರಂಗ ಪರವಾಗಿ ಕ್ಷಮೆ ಕೇಳ್ತೀನಿ ಅಂತ ಮಾತು ಹೇಳೋದು. ಅದಕ್ಕಿಂತ ದೊಡ್ಡವರು ನಮ್ಮ ಹತ್ರ ಇಲ್ಲ. ನಾವು ನಿಮ್ಮ ಹಿಂದೆ ನಾವಿದ್ದೀವಿ. ಈ ವಿಚಾರದಲ್ಲಿ ಯಾವತ್ತೂ ನಾವು ಇದೊಂದೇ ವಿಚಾರಕ್ಕೆ ಬಂದಿದ್ದೀವಿ, ಯಾವುದೇ ಕಾರಣಕ್ಕೂ ಇನ್ಯಾವುದೇ ವಿಚಾರಕ್ಕೂ ನಾವು ಬಂದಿಲ್ಲ.
ಅಣ್ಣ, ನಿಮ್ ತಲೆಗೆ ಒಂದ್ ಸ್ವಲ್ಪ ಏನೋ ಬೇರೆ ಇತ್ತು, ಏನಪ್ಪಾ ಅಂದ್ರೆ ಬಂದು ಸರಿ ಮಾಡಕ್ ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನಕ್ಕೆ ಇಲ್ಲಿ ಬಂದವರು ಯಾರೂ ಬಂದಿಲ್ಲ. ಒಂದ್ ಸ್ವಲ್ಪ ತಲೆಗೆ ಇಟ್ಕೊಂಡ್
ಯಾರು ಬಂದಿಲ್ಲ.
ಇಲ್ಲ, ಸುರೇಶ್ ಅಣ್ಣವ್ರು ನಿನ್ನೆ ಫೋನ್ ನಲ್ಲಿ ಹೇಳಿದ್ರು, ಈ ತರ ಇದೀನಿ ಮಲ್ಲೇಶ್, ನಾವು ಬರ್ತಾ ಇದೀವಿ ಅಂತ. ನಿಜಕ್ಕೂ ಅಮ್ಮ, ಬಹಳ ಧೈರ್ಯ ಬಂದ್ಬಿಟ್ಟಿದೆ.
ಏ ಬಿಡಿ.
ನಾವು
ನಮಗೂ ಅಕ್ಕ ತಂಗಿರ್ರಿ.
ಮತ್ತೆ
ನಮ್ಮನೆ ಮಗು ಅಲ್ಲ ನೀವು.
ನಾವು ಆಗ್ಲೇ ಮಾಧ್ಯಮದ ಜೊತೆನೂ ಮಾತಾಡ್ದೋ.
ಮನುಷ್ಯತ್ವ ನಮಗೂ ಇದೆ. ಅರ್ಥ ಮಾಡ್ಕೊಂಡು, ವಾಸ್ತವಿಕತೆ ಅರ್ಥ ಮಾಡ್ಕೊಂಡು ಸಿನಿಮಾ ಮಾಡೋದಲ್ಲ, ಮನುಷ್ಯತ್ವ ಇರ್ಬೇಕು.
ಅಂಗಂಗ ಉಳಿಸಿಲ್ಲ ಸರ್, ಎದೆ ಪುಡಿಯಾಗಿ ತಲೆ
ಬಹಳನೇ
ಎಲ್ಲಿ ಬೇಕಲ್ಲಿ ಹೊಡೆತಾರೆ ಸರ್. ನಿಜವಾಗ್ಲೂ ಅದು ಹೆಂಗೆ?
ಇವರು
ಅಂದ್ರೆ ಅವ್ರ ಬಾಡಿ ನೋಡಿದ್ರೆ ಅವ್ರ ಪರಿಸ್ಥಿತಿ ನೋಡಿ.
ವೀರ್ ಸಿಂಗಪ್ಪ ಅಂತ ಪ್ರೊಫೆಸರ್, ಅವರ ಮಗಳೇ ಪೋಸ್ಟ್ ಮಾರ್ಟಮ್ ಹ್ಯಾಂಡಲ್ ಮಾಡಿದ್ರು. ಅವಳು ಫೋನ್ ಮಾಡಿ ಅಳಕ್ ಶುರು ಮಾಡಿದ್ರು ಸರ್, ಒಬ್ಬ ಟೆರರಿಸ್ಟಿಗೂ ಈ ತರ ಹೊಡೆದಿಲ್ಲ, ಆ ತರ ಹೊಡೆದಿದ್ದಾರೆ ಅವನಿಗೆ. ಪೋಸ್ಟ್ ಮಾರ್ಟಮ್ ಮಾಡಿದ್ ಡಾಕ್ಟರ್ ಹೇಳ್ತಾ ಇದ್ದಾರೆ.
ನೋಡಿದ್ರಲ್ಲ.
ಶಿವಮೊಗ್ಗದಲ್ಲಿದ್ದೀರಾ?
ಕರುಣೆ ಬರ್ಲಿಲ್ವಾ ಅವ್ರಿಗೆ?
ನಮ್ಮ ತಂಗಿ ಕಣ, ಕೊನೆ
ಇಲ್ಲ ಅಂದ್ರೆ ಶಿವಮೊಗ್ಗ ಇಲ್ಲ.
ಗೊತ್ತಿಲ್ಲ, ಎಷ್ಟು 40 ನಾಯಕ್ ಕಾಲೋನಿ ಇತ್ತಲ್ಲ ಅಲ್ಲಿ.
ಈಗಲ್ಲ, ಅಲ್ಲಿ ಅವಾಗ.
ನಮ್ಮಂತರ್ ಯಾರೋ ದೊಡ್ಡರ್ ಕಳಿಸಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತು, ಪೇರೆಂಟ್ಸ್ಗೆ ಹೇಳ್ಬೋದಾಗಿತ್ತು, ಮಾಡ್ಬೋದಾಗಿತ್ತಲ್ಲ ಸರ್.
ನಾವೆಲ್ಲ ಆಟ ಆಡಿದಾರೆ ಸರ್ ಒಟ್ಟಿಗೆ.
ಇದೆಲ್ಲ ನಾವೆಲ್ಲ ದೊಡ್ಡವರಿದ್ದೀರಿ, ತಾವೇ ತೀರ್ಮಾನ ಮಾಡಬೇಕು.
ಬರ್ರಿ ಗೌಡ್ರೆ. ಸರ್, ಸ್ವಲ್ಪ ಅವ್ರಿಗೆ ಜಾಗ ಮಾಡಿಕೊಡಿ.
ಕೊಡ್ತೀವಿ ಅಂತ ಹೇಳ್ಬೇಡ.
ನೋಡ್ರಿ, ಆ ಕಡೆ ಸ್ವಲ್ಪ ಸರ್ಕಡ್ರಿ ನೀವು. ಹಾಂ, ನೀವು ಅಲ್ಲೇ ಇರ್ರಿ. ಹಾಂ, ಅಲ್ಲ, ಬಂದೆ ಬರ್ರಿ ನೀವು ಬಂದೆ ಬರ್ರಿ. ಹಾಂ.
ಸ್ವಲ್ಪ
ಸರ್, ಸ್ವಲ್ಪ ಹಿಂದಕ್ಕೆ.
ಈಗ ನಿಮ್ಮ ಮನೇಲಿ ಈಗ ಒಂದು ವಾಣಿಜ್ಯ ಮಂಡಳಿ ಇಷ್ಟು ಅಮೌಂಟ್ ಕೊಡ್ತೀವಿ. ಯಾರ ಹೆಸರು ಚೆಕ್ ದುಡ್ಡು ಇದು ಹುಡುಗಿಗೆ ಹೋಗ್ಬೇಕು. ತಂದೆ ತಾಯಿಗಳು
ಷಡಕ್ಷರಿ ಸರ್, ಈಗ
ಇಲ್ಲೇ ಸಮ್ಮುಖದಲ್ಲೇ ಮಾಡ್ತೀವಿ ನಾವು. ಯಾರಿಗೆ ಸರ್, ಹಣ ಅಲ್ಲಿ ಇಲ್ಲಿ ಲೀಕೇಜ್.
ಹೌದೌದು, ಅಲ್ಲ, ಅದಕ್ಕೋಸ್ಕರ.
ಅಲ್ಲಿ ಇಲ್ಲಿ ಲೀಕೇಜ್ ಆಗಬಾರ್ದು. ಅದು ಅವ್ರಿಗೆ, ಅವ್ರ ಮಗುಗೆ, ಅವ್ರ ಜೀವನಕ್ಕೆ ಸದ್ಬಳಕೆ ಆಗ್ಬೇಕು.
ಸದ್ಬಳಕೆ ಆಗ್ಬೇಕು.
ಬೇರೆ ಥರ ಆಗೋದಕ್ಕೆ ನಾವು ಯಾವುದಕ್ಕೂ ಅವಕಾಶ ಕೂಡ ಇನ್ನೂ ಕೂಡ ನಮ್ಮ ಸಪೋರ್ಟ್ ಇದೆ. Only beginning.
ಮಾಡ್ಕೊಂಡು.